ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಮನೆಯಲ್ಲಿರೋ ಕೊಬ್ಬರಿ ಎಣ್ಣೆ ಬಳಸ್ಕೊಂಡು ಅದಕ್ಕೆಲ್ಲ ಸಾಮಗ್ರಿಗಳು ಹಾಕ್ಕೊಂಡು ತಲೆಗೆ ಹಾಕೊಳ್ಳೋ ಎಣ್ಣೆ ಮಾಡ್ಕೊಳ್ಳೋಣ. ನೋಡಿ, 6ರಿಂದ 7 ಲವಂಗ, ಇದು ನೋಡಿ ಮೆಂತ್ಯ, ಕಪ್ಪು ಜೀರಿಗೆ ಅಂದರೆ ಕೊಲ್ಲಂಜಿ ಫ್ರೆಂಡ್ಸ್, ಬೆಟ್ಟದ ನೆಲ್ಲಿಕಾಯಿ, ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಇದು ನೋಡಿ ಒಂದು 20 ಎಲೆ ಕರಿಬೇವಿದೆ, ಫ್ರೆಶ್ ಕರಿಬೇವು. ಇದು ನೋಡಿ ಬೇವಿನ ಸೊಪ್ಪು ಫ್ರೆಂಡ್ಸ್. ಬೇವಿನ ಸೊಪ್ಪು ಹಾಕೋದ್ರಿಂದ ಡ್ಯಾಂಡ್ರಫ್ ಆಗಲಿ ಏನೂ ಬರೋಲ್ಲ, ತಲೆ ತುಂಬ ಆರೋಗ್ಯಕರವಾಗಿರುತ್ತೆ. ಅರ್ಧ ಕೆ ಜಿಗಿಂತ ಜಾಸ್ತಿ ಕೊಬ್ಬರಿ ಎಣ್ಣೆ ಇದೆ. ಇದು ನಾನು ರುಬ್ಕೊಂಬಂದೆ. ಮೆಂತ್ಯ, ಕಪ್ಪು ಜೀರಿಗೆ ರುಬ್ಕೊಂಡಿದ್ದಕ್ಕೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಕಾಯಿಸ್ಕೋಬೇಕಾಗುತ್ತೆ, ಇದು ನೀರು ಹಾಕ್ಕೊಂಡಂಗೆ ರುಬ್ಕೊಂಬರೋಣ. ಬೆಟ್ಟದ ನೆಲ್ಲಿಕಾಯಿ, ಸಣ್ಣ ಈರುಳ್ಳಿ ರುಬ್ಕೊಂಬರೋಣ ಫ್ರೆಂಡ್ಸ್. ಇದಕ್ಕೆ ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು ಹಾಕ್ಕೊಂಡು ನೀರು ಹಾಕ್ಕೋಬಾರ್ದು ಫ್ರೆಂಡ್ಸ್, ಹಂಗೆ ರುಬ್ಕೊಂಬರೋಣ. ಇದು ಹಾಕೋದ್ರಿಂದ ತಲೆಗೆ ಡ್ಯಾಂಡ್ರಫ್ ಆಗಲಿ ಏನೂ ಬರಲ್ಲ ಫ್ರೆಂಡ್ಸ್. ಕೂದಲು ತುಂಬ ದಟ್ಟವಾಗಿ ಉದ್ದಕ್ಕೆ ಕಪ್ಪುಗೆ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ. ಈ ವಿಡಿಯೋ ಲೈಕು ಶೇರು ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ನೋಡಿ ರುಬ್ಕೊಂಡು ಒಂದು 6ರಿಂದ 7 ನಿಮಿಷ 10 ನಿಮಿಷ ಕುದಿಸ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಒಂದು ದಿನ ಪೂರ್ತಿ ಬಿಟ್ಬಿಡಿ ಇದನ್ನು, ಚೆನ್ನಾಗಿ ಆರಿ ಇದ್ರ ರಸ ಎಲ್ಲ ಬಿಟ್ಕೊಂಡು ಮಾರನೇ ದಿನಕ್ಕೆ ಸೋಸ್ಕೊಂಡು ಒಂದು ಗಾಜಿನ ಬಾಟ್ಲಿಗೆ ಹಾಕ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.